ಹುಷವ, ಇವತ್ತ ಯಾಕ ನಂಗನ ಸುಸ್ತಾಗತತಿ. ಅಯ್ಯವ್ವ.
ಯಾಕರಿ ನಾವು ಬಡ ಬಡ ನಡಿಬೆ. ಹ್ಞೂ ಯಮ್ಮ, ಎಲ್ಲಿ ಪೂಜೆ ಕಟ್ಟಿಸ್ಬೇಕು, ಲಗು ಲಗು ನಡಿ ತಂಗಿ. ಇವತ್ತು ಅದರ ಬೇರೆ ಗದ್ಲ ಒಂದು ಭಾಳ ಇರ್ತೈತಿ ಗುಡಿಯಾಗ, ಲಗು ಲಗು ನಡಿ.
ಯಮ್ಮ, ನನಗೆ ಯಾಕ ಆಗವಲ್ದವ, ನನಗೆ ಮುಂದಕ್ಕೆ ಕಾಲು ಕಿತ್ತಿಡಕ್ಕಾಗವಲ್ದು.
ಯಾಕೆ ಏನಾತರಿ ನಾವು?
ಅಮ್ಮ ಯಮ್ಮ, ನನಗೆ ಯಾಕ ನಡದಿಂದ ನುಸ್ಸಾಕತೈತಿ ಅಮ್ಮ, ನನ್ನ ಕೈಲಿ ಆಗಂಗಿಲ್ಲ ಅಮ್ಮ.
ಅಯ್ಯೋ ಶಿವನ, ಇದೇನು ಬಂತ ಇವ? ಅದಕ್ಕೆ ಹೇಳಿದೆ ನಾನು ಮನ್ಯಾಗ ಕುಂದ್ರವ ಅಂದ್ರೆ ಒಲ್ಲೆಂದಿ. ಎಲ್ಲಿ ನಡನು ಸಕತ್ತವೇನ? ಅಯ್ಯೋ ಶಿವನ, ಏನು ಮಾಡ್ಲೇವ ನಾನು? ಬಾ ಇಲ್ಲಿ ಕಟ್ಟಿ ಮ್ಯಾಗ ಕುಂದ್ರ ಬಾ. ಯಾರನ್ನಾರು ಕರಿತೀನಿ ತಡಿ, ಕಟ್ಟಿ ಮ್ಯಾಗ ಕುಂದ್ರ ಬಾ. ಇನ್ನೂ ಎಷ್ಟು ದಿನ ಕೊಟ್ಟಿದ್ರು ಅವರು ಡಾಕ್ಟ್ರು?
ಅವ್ರ ಡಾಕ್ಟ್ರು ಹೇಳಿದ ಪ್ರಕಾರ ಇನ್ನು 22 ದಿನ ಇತ್ತು. ಯಾಕನಮ್ಮ ಭಾಳ ತ್ರಾಸ ಆಗತೈತಿ ನಂಗೆ. ಯವ್ವ, ನನಗೆ ನೋವು ತಡ್ಕೊಳಕ್ಕಾಗವಲ್ದು.
ಸಕು ಡಾರ್ಲಿಂಗ್, ಇದ್ದಕ್ಕಿದ್ದಂಗೆ ಎದಕ್ಕೆ ಬಾ ಅಂದಿ ನನಗೆ? ಹಾಂ.
ಇವತ್ತ ಗುರು ಪೂರ್ಣಿಮೆ ಐತೆಪ್ಪ, ಅದಕ್ಕೆ ನಿನ್ನ ಹೆಸರಲ್ಲಿ ದೇವರಿಗೆ ಅರ್ಚನೆ ಮಾಡ್ತೀನಿ, ಅದಕ್ಕೆ ಬಾ ಅಂತ ಹೇಳಿದೆ.
ನನ್ನ ಹೆಸರು ಎದಕ್ಕೆ ಮಾಡಿಸ್ಬೇಕು?
ಲಗ್ನ ಒಲ್ಲಿ ಅಂತೀಯಲ್ಲ, ಅದಕ್ಕೆ ನಿನಗೂ ಬೇಕು ಹುಡುಗಿ ಫಿಕ್ಸ್ ಆಗಲಿ ಅಂತೇಳಿ ದೇವ್ರಿಗೆ ಪೂಜೆ ಮಾಡಿಸ್ಬೇಕು. ಲಗು ಲಗು ನಡಿ, ಪೂಜೆ ಸಾಮಾನೆಲ್ಲ ಕೊಟ್ಟು ಬಂದೀನಿ. ನಿನ್ನಿನ ಬಾರಪ್ಪ ರಾತ್ರಿ ಅಂತ ಹೇಳಿದ್ರೆ ಈಗ ಓಡಿ ಬಂದು ದಾರಿ ಕಾದು ಕಾದು ಸಾಕತ್ತು.
ಅಮ್ಮ, ನನಗೆ ಬ್ಯಾನ್ ಭಾಳ ಆಗ್ತೈತಿ ಅಮ್ಮ, ತಡ್ಕೊಳಕ್ಕಾಗವಲ್ದು.
ಇವ ಏನು ಮಾಡಲಿ ಇವ, ನನಗೆ ಕೂಡ ದಿಕ್ಕ ತೋರ್ಸವಲ್ದು, ಏನು ಮಾಡಲಿ ನಾನು? ಅಯ್ಯೋ ದೇವ್ರು ಬಂದಂಗ ನಮ್ಮ ಸೊಕ್ಕುಬಾಯಿ ಬಂದ್ಲು ತಡಿ. ಯಾವ ಸೊಕ್ಕುಬಾಯಿ ಬಾಯಿಲಿ, ನೀವು ಗುಡಿ ಹೊಂಟ್ರಿ?
ಯವ್ವ ಯವ್ವ, ನೋವು ತಡ್ಕೊಳಕ್ಕಾಗವಲ್ದೆ ಯಮ್ಮ.
ಯವ್ವ ಏಕದಮ್ಕ ಈಕೆಗೆ ಬ್ಯಾನ್ ಚಲೋ ಆಗ್ಯಾವ. ಮನ್ಯಾಗ ಕೇಳಿದ್ನೇವ ಯಾಕ ಮಕ ಸಪ್ಪೈತೆ ತಂಗಿ ನಿಂದ ಅಂತೇಳಿ, ಏನೂ ಆಗಿಲ್ಲ ಅಂದ್ಲವ. ಗುಡಿಗೂ ಬ್ಯಾಡ ಅಂತಂದೆ, ಇಲ್ಲ ಬರ್ತೀನಿ ಅಂತೇಳಿ ಹೊಂಟೆದ್ದು ಬಂದ್ಲು. ನೋಡಯ್ಯವ ದಾರ್ಯಾಗ ಬ್ಯಾನಿ ತಿನ್ನಕತ್ತಾಳ, ಏನು ಮಾಡ್ಲಿ ಯವ್ವ, ನನ್ನ ಕಾಯಿ ಕಾಲು ಆಡನವಲ್ಲು. ಏ ಏನೇ ಆಗಂಗಿಲ್ಲ ತಂಗಿ, ಹಾಂ ಹೆದರಕ್ಕೆ ಹೋಗ್ಬಾರ್ದು, ಹೆದರ್ಬಾರ್ದು ಹಂಗೆಲ್ಲ. ಏನು ಮಾಡ್ಬೇಕಯ್ಯವ್ವ ಈಗ?
ನಂಗೆ ತಡ್ಕೊಳಕ್ಕಾಗವಲ್ದು.
ಈಗಿನ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕು. ಯವ್ವ ಹೆಂಗೆ ಕರ್ಕೊಂಡು ಹೋಗೋದ ಈಕಿನ? ಯಾಕೆ ತಲೆ ಕೆಡ್ಸ್ಕೊಂತೀರಿ? ಇಲ್ಲೇ ಡಾಕ್ಟರ್ ಅದನ.
ಎತ್ತಿ ಡಾಕ್ಟರ್ ಇಲ್ಲಿ ಹೆಂಗೆ ಬರ್ತಾನ? ಅಲ್ಲಿ ಹೋಗ್ಬೇಕಲ್ಲ ನಾನು.
ಹೌದಲ್ಲ, ಹ್ಯಾಂಗೆ ಮಾಡೋದು ಯವ್ವ? ಈಕಿಗೆ ಅಂಕರು ನಡೆಯೋಕ್ಕಾಗಂಗಿಲ್ಲ. ಏ ತಂಗಿ, ತಲೆಪಡ್ಲು ಹೊಡೆದತ್ತೇವ, ಏನು ನಡೀತಾಳೆ ಈಕಿ? ನಾ ಬಡ್ಕೊಂಡೆ ಯವ್ವ, ನನ್ನ ಮಾತೊಂದಿಟ್ಟು ಕೇಳಿಲ್ಲ. ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಏ ಲಕ್ಷ್ಮಿ, ಎತ್ಕೋ, ಎತ್ಕೊಂಡು ದವಾಖಾನಿಗೆ ನಡಿ. ಇದು ಕೆಲಸ ಆಗಂಗಿಲ್ಲ, ಎತ್ಕೋ ಯಪ್ಪಕಿನ್ನ, ಪಾಪಕ್ಕಿಗೆ ನಡಿಯೋಕೆ ಆಗಂಗಿಲ್ಲ, ಹಗರ್ಕ ಎತ್ಕೊಂಡು ನಡಿ. ಯವ್ವ ಡಾಕ್ಟರ್ ಅದಾನೆ ಇಲ್ಲಿ, ಒಂದಿಟ್ಟು ಫೋನರ್ ಹಚ್ಚ ತಂಗಿ.
ಅವ್ವ, ನಾನು ತಡ್ಕೊಳಕ್ಕಾಗವಲ್ದು ಅಮ್ಮ ನುಸಾಸಿದ್ದಿ ಹೊಟ್ಟಿ.
ಯವ್ವ, ಏನೂ ಆಗಂಗಿಲ್ಲ ತಂಗಿ, ಸಮಾಧಾನ ಮಾಡ್ಕೊ.
ಅತ್ತಿ, ಡಾಕ್ಟರ್ ಅದಾನ ಇಲ್ಲಿ, ಫೋನ್ ಹಚ್ಚ.
ಅಯ್ಯ, ಇದ್ರ ಬಾಯ ಕಸ ಹಾಕ್ಲಿ. ಇವತ್ತು ಹುಣಿಯು ಬ್ಯಾರೆ ಐತಿ, ಅದು ಎಲ್ಲರೂ ಹೋಗೈತೇನಪ್ಪ? ಫೋನ ಎತ್ತವಲ್ದು ನೋಡೋದು. ಇನ್ನೊಂದ್ಸತಿ ಮಾಡಯ್ಯವ. ಹಲೋ ರೀ, ಇವ ಡಾಕ್ಟರ್ ಅದಾರನ ಮನ್ಯಾಗ? ಇಲ್ರಿ, ಆಚನೂರ್ ಹನುಮಪ್ಪ ಹೋಗ್ಯಾರ್ರಿ ಅವರು. ಇವತ್ತು ಹುಣಿವಿ ಅಲ್ರಿ, ಅದಕ್ಕೆ ಪೂಜೆ ಮಾಡ್ಸ್ಕೊಂಡ್ ಬರಾಕ್ ಹೋಗ್ಯಾರ್ರಿ. ಸುದ್ದ ಆತ್ ತಗೋ, ಆತ್ ತಗೋ ತಂಗಿ. ಡಾಕ್ಟರ್ ಇಲ್ಲ ಅಂತ ಹೆಂಗೆ ಮಾಡೋದೀಗ? ಹಾಂ, ಅಯ್ಯೋ ದೇವ್ರ, ಏನು ಮಾಡೋದಪ್ಪ, ಹೆಂಗೆ ಮಾಡೋದಯ್ಯವ್ವ? ಹುಡುಗಿರ ನಮೂನಿ ಒದ್ದಾಡಕತ್ತೈತಿ, ತೆಲ್ಪಟ್ಲ ಬ್ಯಾರೆ ಹೊಡೆದು ಬಿಟ್ಟತಿ, ಹೆಂಗೆ ಮಾಡೋದಯ್ಯವ್ವ? ಆ ಪೇತ್ರೇನ್ ಕಾರ್ ಇರುತ್ತದ ನಡಿ, ಆ ಕಾರ್ನಾಗ ಹಾಕೊಂಡು ಹೋಗ್ಬಿಡೋಣಂತ. ಏನು ದೂರಲ್ಲ ಬಾರಲ್ಲ, ಒಂದು 15 ನಿಮಿಷದ ದಾರಿ ಐತಿ, ಏನೂ ಆಗಂಗಿಲ್ಲ, ನಡಿ ಕರ್ಕೊಂಡು ಹೋಗುನು.
ಅಮ್ಮ.
ಅತ್ತಿ, ಅದು ಇವ್ರಿಗೆ ಬ್ಲೀಡಿಂಗ್ ಭಾಳ ಆಗಕತ್ತೈತೆ ಅನ್ಸುತ್ತೆ ನೋಡಿಲ್ಲ.
ಅಯ್ಯೋ ಶಿವನೇ, ಏನು ಮಾಡೋದಯ್ಯಪ್ಪ? ನಿಂದ್ರದ್ ಬೇಡ, ನಡಿ ಹೋಗುನ್ ಲಗುನ್. ಏನಾಗಿದ್ದಾಗಲಿ ದೇವ್ರ ಮ್ಯಾ ಭಾರ ಹಾಕಿ ಹೋಗುನ್ ನಡ್ರಿ. ಲಗ್ನ ಪತ್ರ ಬಂದು ತೊಂಬ ಇಲ್ಲಿ ನೋಡ್ತೀನಿ. ಹ್ಞೂ ಇಂಗ್ಲೀಷ್ನಾಗ ಯಾಕೆ ಮಾಡಿಸಿ?
ರಾಧಾನ ಹೇಳಿದ್ಲು, ಈಗೆಲ್ಲ ಇಂಗ್ಲೀಷ್ನಾಗ ಮಾಡಿಸ್ತಾರ ಅಂತ ಅಂದ್ಲ. ಮತ್ತು ಅದಕ್ಕೆ ಎರಡು ಒಂದ ಪತ್ರದಾಗ ಚಾಪಿಸ್ಬಿಟ್ಟೆ. ಮತ್ತು ಇಂಗ್ಲೀಷ್ ಒಂದು ಬೇರೆ, ಕನ್ನಡ ಒಂದು ಬೇರೆ ಅಂತಿ. ಮ್ಯಾಗ ಕನ್ನಡ, ತಳಗ ಇಂಗ್ಲೀಷ್, ಹೌದಿಲ್ಲ?
ಸಾದಾ ಭಾಳ ಅದಾವಲ್ಲ. ಇದ್ರಾಗ ಏನು ಮಿನ್ನೆ ಮಿನ್ನೆ ಡಿಸೈನ್ ಸಿಕ್ತಿದ್ದು, ಅವನ್ನ ತಗೋಬೇಕಿಲ್ಲ? ಅವೇನೋ ಹಿಂಗೆ ಸುತ್ತಿ ಅವು ಕೈಯಾಗ ಹಿಡ್ಕೊಂಡು ಕೊಡ್ತಾರಲ್ಲ ಅಂತ ತಗೋಬೇಕಿಲ್ಲ ನೀನು? ಅಲ್ಲ, ನಮ್ಗೇನು ಕಡಿಮೆ ಅಂತಿನ್ನ? ನಾವೇನು ನಮ್ಗೆ ಗತ್ತೇನು?
ಏ ಹೋಗ್ಬಿ, ಆ ಲಗ್ನ ಪತ್ರದಾಗೆಲ್ಲ ಏನೈತಿ ನೋಡ್ತಾರ, ವಾ ಅಲ್ಲಿ ಒಗಿತಾರ, ಮುಗಿದು ಹೋತು. ಸುಮ್ಮನೆ ರೊಕ್ಕ ದಂಡ ಇದ್ದದ್ರಾಗ ನೋಡಿ ಒಂದು ಮಾಡಿಸ್ಕೊಂಬಂದೀನಿ, ಮುಗೀತು. ಯಾವಾದ್ರೂ ಲಗ್ನ ಪತ್ರನ ಬಿ ಅವನೇನು ಇಟ್ಕೊಂಡು ಪೂಜೆ ಮಾಡ್ತಾರ ಇಲ್ಲ ತಾನೇ? ನೋಡ್ತಾರ, ನೋಡ್ಬಿಟ್ಟು ಮುಲಿ ಹೋಗಿತಾರ.
ಅದು ಮಾತ್ರ ಕರಿನೇ ಬಿಡಿಪ್ಪ. ಮದ್ವೆ ಜೋಡಿ ತರಕೆಲ್ಲ ಹೋಗುದು?
ಆ ರಬ್ಕೈ ಬಣಿ ಹಟ್ಟಿ ಐತ್ರ, ಅದು ಚನ್ನಬಸಪ್ಪ ಐತ್ಲಾ, ಅಲ್ಲಿಗೆ ಹೋಗ್ಬಿಡು ನಡಿ. ಅಲ್ಲೇನೋ ಚಂದ ಚಂದ ತಂದಿರ್ತಾರ ಒಂದು ಸೀರಿನ, ಒಂದಿಟ್ಟು ನೋಡಿನೂ ಹಾಕರಂತ.
ಓ, ಲಗ್ನ ಪತ್ರ ಬಂದುವಾ? ಏನಣ್ಣ ಇಷ್ಟೊಂದು ಸಿಂಪಲ್ಲಾಗಿ ಮಾಡಿಸಿ?
ಏ ಇರ್ಲಿ ಬಿಡಪ್ಪ, ಸಾಕಿಷ್ಟ. ರಾಧಾ, ಇಂಥ ಅರ್ಬಿ ಹಾಕೋಬೇಡ ಬಿ, ಚಂದ ಕಾಣಂಗಿಲ್ಲ ನೀನು.
ಏ, ಇನ್ನು ಯಾವ ಜಮಾನದಾಗದಿಲ್ಲ ಫ್ಯಾಷನ್ ಈಗ.
ನಮ್ಮ ಮನೆಗೆ ಆಳು ಕಾಳು ಬರ್ತಿರ್ತಾರ, ಅರ್ಧಂಬರ್ಧ ಬಟ್ಟೆ ಹಾಕೊಳೋದು ಸರಿ ಅಲ್ ಬಿ.
ಆ ಮನ್ಯಾಗೂ ಹಂಗೆ ಇತ್ತ ಪಾಪ. ಇಲ್ಲಿ ತವ್ರ ಮನ್ಯಾಗ ಬಂದರ ಅದು ನೆಮ್ಮದಿಯಿಂದ ಇರ್ಬೇಕಂದ್ರ ಈಗ ನಿಂದು ಚಲೋ ಆತನ. ಇರ್ಲಿ ಬಿಡು, ಆಕಿ ಮನ್ಸಿಗೆ ಬಂದು ಹಂಗಿರುವ ಆಳಕ ಏನ ಚಿಣಿಕಿ ಕಾಲ. ಈ ವಯಸ್ಸಿನಾಗಲ್ಲಾರ್ದ ಮುದುಕರಾಗಿಂದ ಹಾಕೊಂಡು ಅಡ್ಡಾಡಕ್ಕಾಗತ್ತನ ಬಿಡ. ಇನ್ನು ಯಾವ ಕಾಲದಾಗದಿ?
ಪೋಸ್ಟ್.
ಅಲ್ಲ ಅಲ್ಲ, ಭಾರಿ ಅದಿ ಬಿಡು ಹುಡುಗ. ಅಲ್ಲ, ಕದ ತೆಗ್ದತ್ತಂತ ಹೇಳಿ ಹಂಗ ಒಳಗ ಬಂದು ಬಿಡುದನ?
ಬೇ, ಗಂಟ್ಲ ಹರ್ಕೊಂಡಂಗೆ ಹೋದ್ರಿದ್ಯಾ, ಒಬ್ರು ಬರ್ಲಿಲ್ಲ, ಇನ್ನೇನು ಮಾಡೋಕ್ಕಾಗತ್ತಾ? ಅದಕ್ಕೆ ಒಳ ಬನ್ನಿ. ಇಲ್ಲಿ ರಾಧಾ ಅನ್ನೋರು ಯಾರು?
ಇದ ಊರಾಗ ಪೋಸ್ಟ್ ಕೊಡಾಕತ್ ಎಷ್ಟು ದಿನ ಆತ? ಹಾಂ, ನಮ್ಮ ರಾಧವ್ ಯಾರಂತ ಗೊತ್ತಿಲ್ಲ ನಿನಗೆ?
ಯಾರ ಮನ್ಯಾಗ ಯಾರು ಅದಾರ, ಅವ್ರ ಹೆಸರು ಏನು ಅಂತ ಏನು ನೋಡ್ಕೊಂತ ಕುಂದ್ರಕ್ಕಾಗತ್ತನ್ ಬಿ? ಏನು ಹೇಳ್ತಿ ಬಿ?
ಹಾಂ ಹೇಳ್ರಿ.
ನಿಮ್ಗೆ ಒಂದು ಪೋಸ್ಟ್ ಬಂದತಿ, ತಗೊಳ್ರಿ.
ಯಾಕಪ್ಪ, ನನ್ನ ಕೈಯಾಗ ಕೊಟ್ರೆ ಒಲ್ಲೆ ಅಂತ ಅದು ಅಕ್ಕಿ ಕೈಯಾಗ ಕೊಡ್ಬೇಕನ? ಏ ಸುಮ್ಮಿರ್ ಬೇತಿ, ನನಗೆ ಇಂಗ್ಲೀಷ್ ಬರ್ತತಿ. ಈ ಮುದುಕಿಗೆ ಏನು ಗೊತ್ತಾಗತ್ತಂತ ಭಯ ಮಾಡಿ ಏನು? ನಾನು ಆಗಿನ ಕಾಲಕ್ಕೆ 10ನೇ ತೋದಿನಿ. ಹ್ಞೂ, 65% ಮಾಡಿನ.
<laughs> ತೆಗೆದು ಹರಿಕತೆ ಸಾಕು ಬಿಡಿ ಅತ್ತಿ. 65% ಮಾಡಿದ್ದು ಅವ್ನು ಹೇಳ್ಕೊಂತ ಕುಂದ್ರಾಕಾಗತ್ತ ಈಗ? ರಾಧಾ, ಅದೇನು ಇಸ್ಕೋಬಿ. ತಗೊಳ್ರಿ ಮೇಡಮ್.
Thanks. ಅಯ್ಯ, ಅವ್ಗೆ ಯಾಕೆ thanks ಹೇಳ್ತೀಯ ಹೇಳು? ಅವ್ನ ಕೆಲಸನ ಅದೈತಿ.
ಒಂದು ನಮೂನ್ ಹೆರ್ಕ್ ನಾಯಿ ಇದ್ದಂಗದ ಈ ಮುದುಕಿ.
ಏನೋ ಅಂದಿಲ್ಲಲ್ಲ ಹುಡುಗ, ನಿಂದ್ರಿ ಇಲ್ಲಿ. ಅವ ಏನೋ ಅಂದ ನನಗೆ. ಹಾಂ, ಹಂಗ ಹೊಂಟ ನೋಡು, ತಡಿ ಇಲ್ಲಿ, ಏನೋ ಅಂದ ಅವ ನನಗೆ. ಏ ಹೋಗ್ಲಿ ಬಿಡು ಬೇತಿ.
ರಾಧಾ, ಏನದ ನೋಡು.
ತಾ ಇಲ್ಲೇ, ನಾನು ನೋಡ್ತೀನಿ.
ದೇವಿ ಸ್ಯಾನಕಿದಿ, ಸುಮ್ಮಿರ್ಬಿ, ನೋಡಕತ್ತಿಲ್ಲ ಆಕಿ.
ನನಗೆ ಡೈವರ್ಸ್ ನೋಟಿಸ್ ಕಳ್ಸ ನೋಡಿ ಶ್ರೀಧರ. ಡೈವರ್ಸು ಹಂಗಂದ್ರ?
ಬೇಯ್, ಡಾಬರ್ಸ್ ಅಲ್ಲದ, ಡೈವರ್ಸ್ ಅದ. ಸೋಡಾ ಚೀಟಿ ಅಂತಾರಲ್ಲ ಅದು. ಹೊತ್ತನೇತೆ ಕಲ್ತಿ ಅಂತಿ, ಆಟ ಗೊತ್ತಿಲ್ಲ ನಿನಗೆ?
ಅಲ್ಲ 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 ಅಲ್ಲ, ಬಾಡ್ಯ ಹಗರೆ ಇಲ್ಲಿ ನೋಡವ ಸಿರ್ದಾರ. ನಾನು ನಿನಗಂದಿಲ್ಲ, ನೀನಂದಿ. ಅಯ್ಯ, ನನ್ನ ಮ್ಯಾಗಟ್ಟ ಜೀವದ ನನ್ನ ಗಂಡ, ನಾನು ಕರಿಯಾಕ ಬರ್ತಾನ ನನ್ನ ಗಂಡ ಅಂದಿ ನೋಡು. ಅದೇನೋ ಡಾಬರ್ಸ್ ಡಾಬರ್ಸ್ ಅಂತ ಕೊಟ್ಟ ನೋಡು. ನಿನ್ನ ಮ್ಯಾ ಪ್ರೀತಿ ಇದ್ದಿದ್ದಿಲ್ಲ, ಹೊಸಬರಿಗೆ ಹೇಳು. ಹ್ಞೂ ಅಣ್ಣ, ನನಗೆ ಶ್ರೀಧರನ್ ಬಿಟ್ಟಿರಕ್ಕಾಗಂಗಿಲ್ಲ ಅಣ್ಣ. ನೋಡಿ ಹೆಂಗೆ ಕಳ್ಸಣ. ಹಾಂ, ಅರಿಬಿ ಹಾ ಹುಡಕತ್ತಾನ, ನಿನಗೆ ಗೊತ್ತಾಗವಲ್ದು. ಈಗ ಕುಂತ್ಕೊಂಡು ಅಳಾಕತ್ತ ಶಾನೆದ ಹೇಳು.
ನೀ ಸುಮ್ಮಿರ್ಬೇ ಐತಿ. ಈಗ ಆಕಿ ಅಳಕತ್ತಳ, ಮತ್ತೆ ನೀನು ಉರಿಯ ಬೆಂಕಿ ತುಪ್ಪ ಸುರಿಯಾಕತ್ತಿ. ಸುಮ್ಮಿರು. ಈಗೇನ ಅವ ನಿನ್ನ ಮುಂದೆ ಇರ್ಬೇಕು ಹೌದಿಲ್ಲ? ನಿನ್ನ ಕಾಲ ಬಂದು ಬೀಳ್ಬೇಕು ಹೌದಿಲ್ಲ? ಒದ್ದು ಒಣಾಕಿ ನಿನ್ನ ಕಾಲಾಗ ಒಗಿತೀನಿ ಆತ. ನಮ್ಮ ಹುಡುಗರು ಕರ್ಕೊಂಡು ಹೋಗಿ ಕೈ ಕಾಲ ಮುರಿದು ತಂದು ನಿನ್ನ ಕಾಲಾಗ ಹಾಕಿನಿ.
ಅಳುದ್ ನಿಂದ್ರ ಸೇವಾ, ಅಳಕ್ ಹೋಗಬೇಡ. ಮನ್ಯಾಗ ಸುಬಕಾರಿ ಚಲೋ ಆಗೈತಿ, ಮನಿ ಹೆಣ್ಮಕ್ಳು ಅಳಬಾರ್ದು.
ಈಗ ಹೊಕ್ಕಿನ ಹುಡುಗರನ್ನ ಕರ್ಕೊಂಡು. ಅವ ನಿನ್ನ ಕಾಲ ಬಂದು ಬೀಳ್ಬೇಕು, ಹಂಗತಿ ಮಾಡ್ತೀನಿ.
ಆದ್ರೆ ಅವ ಹಂಗತಿ ಮಾಡವಲ್ಲ. ಯಾರೋ ಅವ್ನು ಕಲಿಸ್ಕೊಟ್ಟಾರ, ನಂಗೆ ಗೊತ್ತೈತಿ. ಇನ್ಯಾರು, ನಿಮ್ಮ ಅತ್ತಿ, ನಿಮ್ಮ ಹೆಣ್ಮಕ್ಳು ಅದಾರಲ್ಲ, ಅವರ ಮಾಡಿರೋದು ಇದನ್ನ. ಅವರು ಘನ ಬೆರಿಕಿದಾರ. ನಿನ್ನ ಅಂಜಿಸ್ಕೋಬೇಕಂತಾರ, ಅಂದಕ್ ಹೋಗ್ಬೇಡ ನೀನು. ಈಗ ಫೋನ್ ಹಚ್ತೀನಿ ಅವಂಗ, ಯಾಕೆ ಹಿಂಗತಿ ಮಾಡಿದೆ ಅಂತೇಳಿ. ಇವ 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 ಇವ, ಏನು ತಲೆ ಐತಿ ನಿಂದು? ಶಾಣಿಕಿದಿ, ಹುಚ್ಚಿದಿ. ಈಗ ನೀನಾಗ್ಲೇ ಅವ್ನ್ಗೆ ಫೋನ್ ಹಚ್ತೇನು? ಹಾಂ, ಅವಂಗ ನೀ ಅಂದೆ ಅಂದ್ರೆ ಸಡ್ಲ್ ಸಿಗ್ತತಿ. ಅವಂಗೇನು ಮಿಸ್ಕಕ್ ಹೋಗ್ಬೇಡ ನೀನು, ಸೊಕ್ಕ ಬಂದತ್ತ ಅವ್ರಿಗೆ.
ಈಗ ಹೊಕ್ಕಿನ ಹುಡುಗರನ್ನ ಕರ್ಕೊಂಡು ನೋಡ ಅವ್ನು ಹೆಂಗೆ ಮಾಡ್ತೀನಿ.
ಸಮಾಧಾನ ಮಾಡ್ಕೊರಿ ಯವ್ವ, ಎದಕ್ಕೆ ಅಳ್ತಿ? ಆಯ್ಬೇಡ, ಸುಮ್ಮಾಗ. ನಾ ಅವ್ನ ಎದುರ್ಸೋಣ ಅಂತೇಳಿ ಬಂದ್ರ ಅವ ಡೈವರ್ಸ್ ಪೇಪರ್ ಕಳ್ಸೋಣ ಅತ್ತಿ. ಕರೆ ಒಂದು ನನಗೆ ಡೈವರ್ಸ್ ಕೊಟ್ರ ಹೆಂಗತ್ತಿ? ಇವ ನಾ ಏನು ಹೇಳಿದಕ್ಕೆ? ಹಾಗಾದ್ರೆ ಹೋಗಿ ನನ್ನ ತಪ್ಪಾತಂತೇಳಿ ಅವ್ನ ಕಾಲು ಹಿಡ್ಕೊ ಹಂಗಾದ್ರೆ. ಹ್ಞೂ, ನಾ ಕಾಲು ಹಿಡ್ಕೊಳಂಗಿಲ್ಲ. ನಾ ಏನು ಹೇಳುವ ಇದಕ್ಕೆ? ಹಾಂ, ನಿಮ್ಮ ಅಣ್ಣ ಹೋಗ್ಯಾನ, ಅದೇನು ಮಾಡ್ಕೊಂಬರ್ತಾನ ಸುಮ್ಮನೆ ಇರು.